ರಾಜ್ಯದಲ್ಲಿ ಪ್ರಾಸಿಕ್ಯೂಷನ್ ಪಾಲಿಟಿಕ್ಸ್ ಜೋರಾಗಿದೆ. ಸಿಎಂ ಸಿದ್ದರಾಮಯ್ಯ ವಿರುದ್ಧ ತನಿಖೆಗೆ ಅನುಮತಿ ನೀಡಿರುವ ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋಟ್ ವಿರುದ್ಧ ಸಿಡಿದೆದ್ದಿರುವ ಅಹಿಂದ ವರ್ಗದ ನಾಯಕರು ಬೃಹತ್ ಹೋರಾಟ ನಡೆಸಲು ನಿರ್ಧರಿಸಿದ್ದೇವೆ ಎಂದು ಅಹಿಂದ ನಾಯಕ ವಿಆರ್ ಗುಡಿಸಾಗರ ಹೇಳಿದರು. ನಗರದ ಪ್ರವಾಸಿ ಮಂದಿರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಆಗಸ್ಟ್ 27ರಂದು ಕೋಟೆನಾಡು ಗಜೇಂದ್ರಗಡದಲ್ಲಿ ಪ್ರತಿಭಟನೆಯನ್ನ ಮಾಡಲು ಅಹಿಂದ ಸಂಘಟನೆಗಳು ಕರೆ ನೀಡಿದ್ದು, ಸಿಎಂ ಪರ ಶೋಷಿತ ಸಮುದಾಯಗಳ ಒಕ್ಕೂಟ ಪ್ರತಿಭಟನೆ ನಡೆಸಲು ತೀರ್ಮಾನಿಸಿದ್ದೇವೆ ಎಂದರು.
ಇಲ್ಲಿ ಉಪಸ್ಥಿತರಿರುವ ಯಾವತ್ತೂ ಸಮಾಜದ ಮುಖಂಡರೇ, ಅಹಿಂದ ಮುಖಂಡರೇ, ತಮಗೆಲ್ಲ ಗೊತ್ತಿದ್ದ ಪ್ರಕಾರ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ದೇವರಾಜ ಅರಸು ನಂತರ 5 ವರ್ಷ ಯಾರು ಸಂಪೂರ್ಣ ಅಧಿಕಾರ ನಿರ್ವಹಿಸಿದ ಮುಖ್ಯಮಂತ್ರಿ ಯಾರಿದ್ರೆ ಸಿದ್ದರಾಮಯ್ಯ ಅವರು. 40 ವರ್ಷ ರಾಜಕೀಯ ಜೀವನದೊಳಗೆ ಇವತ್ತಿನವರೆಗೂ ಒಂದು ಕಪ್ಪು ಚುಕ್ಕೆ ಬಂದಿಲ್ಲ. ತಮಗೆಲ್ಲ ಗೊತ್ತೈತಿ, ಅವರ ಕುಟುಂಬದ ಹೆಸರಲ್ಲೇ ಮೂಡಾ ಪ್ರಕರಣ, ಅದು ಇಂಡಿವಿಜುವಲ್ ಆ್ಯಕ್ಟ್. ತಮ್ಗೆ ಗೊತ್ತೈತಿ, ಒಬ್ಬ ತುಳು ಮಾಡ್ತಾನೆ, ತುಳು ಮಾಡಿದಾಗ ತುಳುವಿನ ಮೇಲೆ ಕೇಸ್ ಹಾಕ್ತಿರೋ ಇಲ್ಲ ತಂದೆ ತಾಯಿ ಮೇಲೆ ಕೇಸ್ ಹಾಕ್ತಿರೋ? ಅದೇ ಪ್ರಕಾರ ಇದು ಕೇಸ್, ಮುಡಾ ಕೇಸ್. ಏನೇ ಇದ್ರೂ ಅಕಸ್ಮಾತ್ ತಪ್ಪಿದ್ರೆ ಅವ್ರ ಹೆಣ್ಮಕ್ಳ ತಪ್ಪು ಬರ್ತದೆ ಹೊರತು ಸಿದ್ದರಾಮಯ್ಯ ಪಾತ್ರ ಇದ್ರೊಳಗಿಲ್ಲ. ಇದು ಸಾಮಾನ್ಯ ಜನರಿಗೆ ಗೊತ್ತಾಗುತ್ತೆ, ಸಾಮಾನ್ಯ ಜನರಿಗೆ ಗೊತ್ತು. ಅಂಥದನ್ನ ಸೆಂಟ್ರಲ್ ಪ್ರೆಷರ್ನಿಂದ ಒಟ್ಟು ಪ್ರಾಸಿಕ್ಯೂಷನ್ ಹಾಕಬೇಕು ಅಂತ ತಿಳ್ಕೊಂಡು ಏನು ಮಾಡ್ಯಾರ, ಅನುಮತಿ ಕೊಟ್ಟಾರೆ. ಅದಕ್ಕೆ ಈ ಕರ್ನಾಟಕ ಹೈಕೋರ್ಟು ಆಲ್ರೆಡಿ ಮಧ್ಯಂತರ ತಡೆಯಾಜ್ಞೆ ನೀಡಿದೆ. ಅವ್ರ ಬೆಂಬಲಿಗೆ ಮೊನ್ನೆ ನಡೆದಂಥ CLP meeting ಒಳಗೆ 136 MLAಗಳು ಸಪೋರ್ಟ್ ಮಾಡ್ಯಾರ. ಅಷ್ಟಲ್ದ ನಿನ್ನೆ ದಿಲ್ಲಿಗೆ ಹೋಗಿದ್ರು ಅವ್ರು. ಅಲ್ಲಿ ಅಂತೂ ಪೂರ್ತಿ AICC ಸಂಪೂರ್ಣ ನಿಮ್ಮ ಬೆಂಬಲಿಗೆ ನಿಂತೇವೆ ಅಂತ ಹೇಳ್ಯಾರ. ಅಷ್ಟಲ್ಲ, ಇಡೀ ಕರ್ನಾಟಕ ರಾಜ್ಯದ 7 ಕೋಟಿ ಜನ ಸಿದ್ದರಾಮಯ್ಯ ಹಿಂದರ. ಅದಕ್ಕೆ ಹೈಕೋರ್ಟ್ ತಡೆ ಹಾಕಿದ್ರು ಕೂಡ ಇಡೀ ಕರ್ನಾಟಕ ರಾಜ್ಯ ತುಂಬ ಸಿದ್ದರಾಮಯ್ಯ ಅಭಿಮಾನಿಗಳು ಪ್ರತಿ ದಿವಸ ಸ್ಟ್ರೈಕ್ ಮಾಡ್ಕೊತಾ ಇದ್ದಾರೆ. ಅದಕ್ಕೆ ನಾವು ಕೂಡ 27ನೇ ತಾರೀಕಿಗೆ ನಮ್ಮ ರೋಣ ತಾಲೂಕಿನ ಜನಪ್ರಿಯ ಶಾಸಕರಾದ GS Patil ನೇತೃತ್ವದೊಳಗೆ ಈ ಅಹಿಂದ ಸಮಾವೇಶ ಮಾಡಬೇಕಂತ ತಿಳ್ಕೊಂಡು ನಿರ್ಧಾರ ಮಾಡೀವಿ. APMCಯಿಂದ ಮೆರವಣಿಗೆ ಬರೋದು ಅಂತ ತಿಳ್ಕೊಂಡು ನಾವು ಠರಾವು ಮಾಡೀವಿ. ಅದಕ್ಕೆ ದಯಮಾಡಿ ಅವತ್ತಿನ ದಿವಸ ಎಲ್ಲರೂ ದೊಡ್ಡ ಪ್ರಮಾಣದೊಳಗೆ ನಾವು ಕನಿಷ್ಠ ಒಂದು ನಾಲ್ಕೈದು ಜನ, 5,000ರಿಂದ 5,000 ಜನ ಕೂಡಿಸ್ಬೇಕು ಅನ್ನೋ ಉದ್ದೇಶ ಐತೆ ನಮ್ಗೆ. ಈ ಗಜೇಂದ್ರಗಡ ತಾಲೂಕಿನಿಂದ ಒಂದು ಒಳ್ಳೆಯ ಸಂದೇಶ ಹೋಗ್ಬೇಕಾಗೈತಿ. ಅದಕ್ಕೆ ನಾವೆಲ್ಲರೂ ಇವತ್ತು ದಿವಸ ಬಂದಿದ್ದಕ್ಕೆ ತಮ್ಮೆಲ್ಲರಿಗೂ ನಾನು ಆಭಾರ ಅನ್ನಿಸ್ತೇನೆ. ದಯಮಾಡಿ ಒಂದು 15 ನಿಮಿಷ ತಡ ಆದಕ್ಕೆ ಮಾಧ್ಯಮದವರಲ್ಲಿ ಗದಗಿನಿಂದ ಬರಬೇಕಂತ ನಾನು ಅದಕ್ಕೆ ದಯಮಾಡಿ ತಮ್ಮಲ್ಲಿ ಕ್ಷಮೆ ಕೇಳ್ತೇನೆ. ಈ ಥರ ಜೈನ ಸಮಾಜದ ಮುಖಂಡರು, ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾದಂಥ ಅಶೋಕ್ ಬಾಗ್ಮಾರ್ ಅವರು ಕೂಡ ಉಪಸ್ಥಿತರಿದ್ದಾರೆ. ಅದಕ್ಕೆ ತಾವೆಲ್ಲರೂ ಸಹಕಾರ ಮಾಡಬೇಕಂತ ತಿಳ್ಕೊಂಡು ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಬಳಿಕ ಅಹಿಂದ ನಾಯಕ ಎಚ್ ಎಸ್ ಸೋಂಪುರ್ ಮಾತನಾಡಿ, ರಾಜ್ಯದಲ್ಲಿ ಕುರುಬ ಸಮಾಜದ ಜನಪ್ರಿಯ ನಾಯಕ ಹಾಗೂ ಅಹಿಂದ ವರ್ಗಕ್ಕೆ ಸಹಕಾರ ನೀಡಿದ ಸಿದ್ದರಾಮಯ್ಯ ಅವರನ್ನ ಅಧಿಕಾರದಿಂದ ಕೆಳಕ್ಕೆ ಇಳಿಸಲು ಕುತಂತ್ರ ಇದಾಗಿದೆ. ನಿವೇಶನಗಳ ಹಂಚಿಕೆಯನ್ನ ರೂಪಿಸಿದ್ದು ಹಿಂದಿನ ಬಿಜೆಪಿ ಸರ್ಕಾರವೇ ಆಗಿದೆ. ಸಿದ್ದರಾಮಯ್ಯ ಪತ್ನಿಯ ಸಹೋದರ ತಮ್ಮನ ಸಹೋದರಿಗೆ ಅರಿಶಿನ ಕುಂಕುಮ ರೂಪದಲ್ಲಿ ಆಸ್ತಿ ಕೊಟ್ಟಿದ್ದಾರೆ. ಅದನ್ನ ಸರಿಯಾಗಿ ಅರ್ಥೈಸಿಕೊಳ್ಳದ ರಾಜ್ಯಪಾಲರು ಇದೀಗ ಅವರ ವಿರುದ್ಧ ತನಿಖೆಗೆ ಅನುಮತಿ ನೀಡಿರುವುದು ಸಮಂಜಸವಲ್ಲ. ಇದು ಅತ್ಯಂತ ಖಂಡನೀಯವಾಗಿದೆ. ಮುಡಾ ವಿಷಯದಲ್ಲಿ ಅನಗತ್ಯವಾಗಿ ಸಿದ್ದರಾಮಯ್ಯ ಮೇಲೆ ಗೂಬೆ ಕೂರಿಸಲಾಗುತ್ತಿದೆ ಎಂದರು.
ಅಹಿಂದ ಒಕ್ಕೂಟದ ಪರವಾಗಿ ಪತ್ರಿಕಾಗೋಷ್ಠಿ ಕರೀತಕ್ಕಂಥ ಉದ್ದೇಶ, ಇಂಥ ಒಂದು ಪತ್ರಿಕಾಗೋಷ್ಠಿಗೆ ಮಾರ್ಗದರ್ಶನ ಮಾಡಲು ಬಂದಂಥ ನಮ್ಮ ಜೊತೆ ಹಿರಿಯರಾದಂಥ ಶ್ರೀಯುತ VR Gudisagar ವಕೀಲರಿದ್ದಾರೆ, ನಮ್ಮ ದಲಿತ ಸಮುದಾಯದ ನಾಯಕರಾದಂಥ ರವಿ ಗಡೆದವರಿದ್ದಾರೆ, ಇನ್ನೋರ್ವ ನಮ್ಮ ಮುಖಂಡರಾದಂಥ ರಾಮಚಂದ್ರ ಹುದ್ದಾರ್ ಅವರಿದ್ದಾರೆ, ದಲಿತ ನಾಯಕರಾದಂಥ ಉಮೇಶ್ ರಾಠೋಡ್ ಅವರು, ನಮ್ಮ ಲಂಬಾಣಿ ಸಮಾಜದ ನಾಯಕರಾದಂಥ ತಾರಾಸಿಂಗ್ ರಾಠೋಡ್ ಅವರು, ನಮ್ಮ ಸುಬ್ರಹ್ಮಣ್ಯ ರೆಡ್ಡಿಯವರು, ಹಾಗೆ ನಮ್ಮ ಪುರಸಭಾ ಸದಸ್ಯರು ಪರಮ ಸಮಾಜದ ನಾಯಕರಾದಂಥ ವೆಂಕಟೇಶ್ ಮುದಗಲ್ ಅವರು, ಕದಳಿ ಸಮಾಜದ ಅಧ್ಯಕ್ಷರಾದಂಥ ಶ್ರೀಮತಿ ಮಂಜುಳಾ ರೇವಡಿಯವರು, ನಮ್ಮ ಸವಣೂರು ಸಮಾಜದ ಅಧ್ಯಕ್ಷರಾದಂಥ ಸಹೋದರಿ ಸುಮಂಗಲ ಇಟ್ಟಿಗೆಯವರು, ನಮ್ಮ ಬೋವಿ ಸಮಾಜದ ನಾಯಕರು ಸಾಹಿತಿಗಳಾದಂಥ FS ಕರಿಗುರುನವರು, ನಮ್ಮ ಅಂಜುಮನ್ ಇಸ್ಲಾಂ ಕಮಿಟಿಯ ಮಾಜಿ ಚೇರ್ಮನ್ರಾದಂಥ ಸುಭಾನ್ ಸಾಬ್ ಆರ್ಗಿದ್ದಿಯವರು, ಹಾಲ್ಮತ ಸಮಾಜದ ನಮ್ಮ ಗಜೇಂದ್ರಗಡ ತಾಲೂಕು ಅಧ್ಯಕ್ಷರಾದಂಥ ನಂದಪ್ಪ ಬಿಚ್ಚೂರವರು, ಪುರಸಭೆಯ ಸದಸ್ಯರು ಸನ್ಮಿತ್ರ ಅಂತ ರಾಜು ಸಾಂಗ್ಲಿಕರವರು, ನಮ್ಮ ST ಸಮಾಜದ ಮುಖಂಡರು ಸನ್ಮಿತ್ರರಾದಂಥ ಅಶೋಕ್ ಜುಗಳೂರವರು, ಲಂಬಾಣಿ ಸಮಾಜದ ಯುವ ಮುಖಂಡರಾದಂಥ ಅಂದಪ್ಪ ರಾಠೋಡ್ ಅವರು, ಗುತ್ತಿಗೆದಾರರಾದಂಥ ಅರ್ಜುನ್ ರಾಠೋಡ್ರವರು, ಬಾಗ್ವಾನ್ರವರು, ಹಪ್ಪಳದವರು, ಪುರಸಭೆಯ ಸದಸ್ಯರು ಹಿರಿಯ ಸನ್ಮಿತ್ರರಾದಂಥ ರಾಜು ಸಾಂಗ್ಲಿ ಅವರು ಸೇರಿದಂತೆ ಅನೇಕರಿದ್ದೇವೆ. ಮಿತ್ರರೇ, ಉದ್ದೇಶ ಈಗ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಈ ರಾಜ್ಯದ ಧೀಮಂತ ನಾಯಕರು, ಸರ್ವ ಜನಾಂಗದ ಅಭಿವೃದ್ಧಿಗಾಗಿ ದುಡಿತಕ್ಕಂಥ ಈ ರಾಜ್ಯದಲ್ಲಿ ಎರಡನೇ ಅವಧಿಗೆ ಮುಖ್ಯಮಂತ್ರಿಗಳಾಗಿ ಬಹಳಷ್ಟು ಜನಪರವಾದಂಥ ಕೆಲಸಗಳನ್ನು ನೆರವೇರಿಸಿ ಇಡೀ ನಾಡಿನ ಉದ್ದಗಲಕ್ಕೂ ಜನಸಾಮಾನ್ಯರಿಗೆ 5 ಗ್ಯಾರಂಟಿಗಳನ್ನು ಕೊಟ್ಟಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿದ್ದ ಕೇಂದ್ರದ ಮೋದಿಯವರ ಸರ್ಕಾರ ಹಿಂಬಾಗಿಲಿನಿಂದ ಹೇಗಾದರೂ ಮಾಡಿ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ 136 ಸೀಟು ಗೆದ್ದಂಥ ಒಂದು ಪಕ್ಷದ ಕಾಂಗ್ರೆಸ್ ಪಕ್ಷದ ಅಧಿಕಾರವನ್ನು ಕಸಿದುಕೊಳ್ಳಿಕ್ಕಾಗಿ ಹಿಂಬಾಲಿನಿಂದ ರಾಜ್ಯಪಾಲರ ಮೂಲಕ ಅಸಂವಿಧಾನಿಕವಾದಂಥ ವಿಚಾರದಲ್ಲಿ ಇವತ್ತ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ಮೈಸೂರಿನ ಮೂಡಾ ಪ್ರಕರಣ ಮುಂದಿಟ್ಟುಕೊಂಡು ಅವರ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕಲ್ಪಿಸಿದಂಥ ಈ ರಾಜ್ಯದ ಗೌರವಾನ್ವಿತ ರಾಜ್ಯಪಾಲರಾದಂಥ ಗೆಹ್ಲೋಟ್ ಅವರ ವಿರುದ್ಧ ಇಡೀ ರಾಜ್ಯಾದ್ಯಂತ ಎಲ್ಲ ಪ್ರಗತಿಪರ ಚಿಂತಕರು, ಸಾಹಿತಿಗಳು, ಬುದ್ಧಿಜೀವಿಗಳು, ಮುಖ್ಯವಾಗಿ ನಮ್ಮೆಲ್ಲ ಅಹಿಂದ ವರ್ಗದವರು ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡ್ತಿದ್ದಾರೆ. ಅದರ ಭಾಗವಾಗಿ ಗಜೇಂದ್ರಗಡದಲ್ಲಿ ಕೂಡ ಮಂಗಳವಾರ 27ನೇ ತಾರೀಕು ದೊಡ್ಡ ಮಟ್ಟದ ತಾಲೂಕು ಮಟ್ಟದ ಅಹಿಂದ ವರ್ಗದ ನೇತೃತ್ವದಲ್ಲಿ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಹೋರಾಟಕ್ಕೆ ಈ ಕ್ಷೇತ್ರದ ಶಾಸಕರಾದಂಥ ಸನ್ಮಾನ್ಯ ಶ್ರೀ GS ಪಾಟೀಲ್ರವರು ಹೋರಾಟಕ್ಕೆ ಚಾಲನೆ ನೀಡಿ ಆ ಹೋರಾಟದಲ್ಲಿ ಅವರು ಕೂಡ ಭಾಗವಹಿಸ್ತಾರೆ. ಆ ಕಾರಣಕ್ಕಾಗಿ ಮಾಧ್ಯಮದ ಸನ್ಮಿತ್ರರ ಜೊತೆ ವಿಚಾರ ಹಂಚ್ಕೊಳ್ಳತಕ್ಕಂಥ ಈ ಸಂದರ್ಭದಲ್ಲಿ ಎಲ್ಲ ಮಾಧ್ಯಮದ ಮಿತ್ರರನ್ನ ಮತ್ತೊಮ್ಮೆ ಸ್ವಾಗತ ಮಾಡ್ತಾ.
ಇನ್ನು ಬಳಿಕ ಪುರಸಭೆ ಸದಸ್ಯ ರಾಜು ಸಾಂಗ್ಲಿಕರ್ ಮಾತನಾಡಿದರು.
ಈ ಒಂದು 27ನೇ ತಾರೀಕು ಗಜೇಂದ್ರಗಡ ನಗರದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಪ್ರತಿಭಟನೆ ಪೂರ್ವಭಾವಿ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಅಹಿಂದ ಸಮಾಜದ ಮುಖಂಡರೇ, ಇವತ್ತು ಇಡೀ ಇವತ್ತು ಕರ್ನಾಟಕ ರಾಜ್ಯ ಮಾತ್ರ ಅಲ್ಲ, ಇಡೀ ದೇಶಾದ್ಯಂತ ಇವತ್ತು ಚರ್ಚೆ ಆಗ್ತಿರ್ತಕ್ಕಂಥ ವಿಷಯ ಅಂತಂದ್ರೆ ಸನ್ಮಾನ್ಯ ಸಿದ್ದರಾಮಯ್ಯನವರು 40 ವರ್ಷದ ತಮ್ಮ ರಾಜಕೀಯ ಜೀವನದಲ್ಲಿ ಎಲ್ಲೂ ಕೂಡ ಒಂದು ಕಪ್ಪು ಚುಕ್ಕೆಯನ್ನ ಇಲ್ಲದೆ ಅವರು ರಾಜಕಾರಣವನ್ನ ಮಾಡಿರ್ತಕ್ಕಂಥದ್ದು. ಇವತ್ತು ಕೇಂದ್ರದಲ್ಲಿ ಆಡಳಿತ ಮಾಡ್ತಾ ಇರ್ತಕ್ಕಂಥ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ಇವತ್ತು ಏನಾದರೂ ಮಾಡಿ ಸನ್ಮಾನ್ಯ ಸಿದ್ದರಾಮಯ್ಯನವರನ್ನ, ಅವರ ಶಕ್ತಿಯನ್ನ ಕುಗ್ಗಿಸ್ಬೇಕು, ಅವರನ್ನ ಧ್ವನಿಯನ್ನ ಅಡಗಿಸ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಏನಿವತ್ತು ಮೂಡಾ ಪ್ರಕರಣವನ್ನ, ಅವರಿಗೆ ಸಂಬಂಧ ಇಲ್ಲದಿರ್ತಕ್ಕಂಥ ಪ್ರಕರಣವನ್ನ ಸನ್ಮಾನ್ಯ ಸಿದ್ದರಾಮಯ್ಯನ ಸಾಹೇಬರ ಒಂದು ತಲೆಗೆ ಕಟ್ಟುವಂಥ ಪ್ರಯತ್ನ ಏನು ಮಾಡ್ತಾ ಇದ್ದಾರೆ. ಇವತ್ತೆಲ್ಲ ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಇವತ್ತು ನ್ಯಾಯಾಂಗ ವ್ಯವಸ್ಥೆ, ಯಾಕಂದರೆ ಈಗ ಇದೀಗ ತಾನೇ ನಮ್ಮ ಹಿರಿಯರು ಹೇಳಿದ್ರು, ಈಗ ನಾನು ಕಳ್ಳತನ ಮಾಡಿದ್ನಂತಂದ್ರೆ ನಮ್ಮ ತಂದೆ ಅದಕ್ಕೆ ಆರೋಪಿ ಅಲ್ಲ, ನನ್ನ ಅಣ್ಣ ಆರೋಪಿ ಅಲ್ಲ, ನನ್ನ ಹೆಂಡತಿ ಅಲ್ಲ, ಕಳ್ಳತನ ಮಾಡಿದಂಥ ಆರೋಪಿ ಕಳ್ಳಾಗ್ತಾನೆ. ಇದನ್ನು ಹೊರತುಪಡಿಸಿ ಅದೇನಾದರೂ ಇವತ್ತೆಲ್ಲ ಇವತ್ತು ಮಾಧ್ಯಮದೊಳಗೆ, ಪತ್ರಿಕೆ ಒಳಗೆ ನಾವೆಲ್ಲ ಪ್ರತಿದಿನ ನೋಡ್ತಾ ಇದ್ದೀವಿ. ಅವರೇನು ಅವರ ಪಾರ್ವತಮ್ಮನವರು, ಸಿದ್ದರಾಮಯ್ಯ ಸಾಹೇಬರ ಧರ್ಮಪತ್ನಿ ಪಾರ್ವತಮ್ಮನವರು ಏನು ಇವತ್ತು ಭೂಮಿಯನ್ನು ಕಳ್ಕೊಂಡಂಥ ಸಂದರ್ಭದೊಳಗೆ ಅವರಿಗೆ ಕಾಂಪೋಸಿಷನ್ ರೂಪದೊಳಗೆ ಮೂಡಾದವರು ಕೊಟ್ಟಿರ್ತಕ್ಕಂಥದ್ದು, ಒಪ್ಪಂದದ ಮೇರೆಗೆ ಭೂಮಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಇವತ್ತು ದುರುದ್ದೇಶಪೂರ್ವಕವಾಗಿ ಇವತ್ತು ಕೇಂದ್ರ ಸರ್ಕಾರ ರಾಜ್ಯಪಾಲರ ಮುಂದಿಟ್ಕೊಂಡು ಆ ರಾಜ್ಯಪಾಲರ ಕಚೇರಿಯನ್ನ, ರಾಜಭವನವನ್ನ ಇಡೀ ಬಿಜೆಪಿ ಕಾರ್ಯಾಲಯದ ದೃಷ್ಟಿ ಒಳಗ ದುರುಪಯೋಗ ಮಾಡ್ತಕ್ಕಂಥದ್ದು. ಅದನ್ನು ಖಂಡಿಸಿ ನಾವೇನು 27ನೇ ತಾರೀಕು ಅಹಿಂದ ಗಜೇಂದ್ರಗಡ ತಾಲೂಕಿನಾದ್ಯಂತ ಇವತ್ತು ಎಲ್ಲ ಇರ್ತಕ್ಕಂಥ ನಮ್ಮ ಅಹಿಂದ ವರ್ಗದ ನಾಯಕರ ನೇತೃತ್ವದಲ್ಲಿ ಹೋರಾಟವನ್ನು ಏನು 27ನೇ ತಾರೀಕು ಹಮ್ಮಿಕೊಂಡಿದ್ದೀವಿ.
ಇನ್ನು ಇದೇ ಸಂದರ್ಭದಲ್ಲಿ ಅಶೋಕ್ ಭಾಗ್ಮಾರ್, ತಾರಾಸಿಂಗ್ ರಾಠೋಡ್, ಮಂಜುಳಾ ರೇವಡಿ, ನೀಲಮ್ಮ ಬೋಲ್ಟಿ, ಸುಮಂಗಳ ಇಟಗಿ, ಶರಣು ಪೂಜಾರ್, ಉಮೇಶ್ ರಾಠೋಡ್, ಅರ್ಜುನ್ ರಾಠೋಡ್, ಸುಬ್ರಹ್ಮಣ್ಯ ರೆಡ್ಡಿ, ವಿಬಿ ಹಪ್ಳದ್, ಅಶೋಕ್ ವದೇಗೋಳ್, ರವಿ ಗಡೆದವರ್, ಅಂದಪ್ಪ ಬಿಚ್ಚೂರ್, ಕೆಎಸ್ ಕೊಡತಗೇರಿ, ವೆಂಕಟೇಶ್ ಮುದುಗಲ್, ರಾಮಚಂದ್ರ ಹುದ್ದಾರ್, ಸುಭಾನ್ ಸಭಾ ಆರ್ಗಿದ್ದಿ, ಶರಣಪ್ಪ ಉಪ್ಪಿನಬೆಟಗೇರಿ, ಸಾಹಿತಿ ಎಫ್ಎಸ್ ಕರಿದುಗೊಂಡವರ್, ಅಜ್ಜಪ್ಪ ಒಂದ್ಗುದ್ರಿ, ಅಂದಪ್ಪ ರಾಠೋಡು, ದಾದು ತಾಳಿಕಟಿ, ಕಲಂದರ್ ಹಿರೇಮನಿ ಸೇರಿದಂತೆ ಅನೇಕರು ಇದ್ದರು.
ನಡೆಯುವ ಅಹಿಂದ ಹೋರಾಟ ಯಶಸ್ವಿಯಾಗಲಿ. ಸಿದ್ದರಾಮಯ್ಯನ ವಿರುದ್ಧ ವಿನಾಕಾರಣ ಆರೋಪ ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಒಳ್ಳೆ ಆಡಳಿತ ನೀಡುತ್ತಿರುವ ಸನ್ಮಾನ್ಯ ಸಿದ್ದರಾಮಯ್ಯನವರ ತೇಜೋವಧೆ ಮಾಡುತ್ತಿರುವ ಕೇಂದ್ರ ಬಿಜೆಪಿ ಜೆಡಿಎಸ್ಗೆ ಹೇಳಿ ಧಿಕ್ಕಾರ. ಸಂವಿಧಾನಕವಾಗಿ ನಡೆದುಕೊಳ್ಳುತ್ತಿರುವ ಕೇಂದ್ರ ಬಿಜೆಪಿಗೆ ಹೇಳಿ ಧಿಕ್ಕಾರ. 27ರಂದು ಗಜೇಂದ್ರಗಡದಲ್ಲಿ ನಡೆಯುವ ಈ ಹೋರಾಟ ಯಶಸ್ವಿಯಾಗಲಿ. 27ರಂದು ನಡೆಯುವ ಗಜೇಂದ್ರಗಡದಲ್ಲಿ ನಡೆಯುವ ಅಹಿಂದ ಹೋರಾಟ ಯಶಸ್ವಿಯಾಗಲಿ. ನಾವೆಲ್ಲರೂ ಕೂಡ ಸಿದ್ದರಾಮಯ್ಯ ಜೊತೆ ನಿಲ್ಲುತ್ತೇವೆ. ನಾವು ರಾಜ್ಯ ಸರ್ಕಾರದ ಜೊತೆ ನಿಲ್ಲುತ್ತೇವೆ. ಏನೇ ಬರಲಿ ನಾವು ರಾಜ್ಯ ಸರ್ಕಾರದ ಜೊತೆ ನಿಲ್ಲುತ್ತೇವೆ. ಏನೇ ಬಂದರೂ ನಾವು ಸನ್ಮಾನ್ಯ ಸಿದ್ದರಾಮಯ್ಯ ಜೊತೆ ನಿಲ್ಲುತ್ತೇವೆ. ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ, ಸನ್ಮಾನ್ಯ DK Shivakumar ಅವರಿಗೆ, ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ, ಜನಪರ ಆಡಳಿತ ನೀಡುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರಿಗಾಗಿ ದುಡಿಯುತ್ತಿರುವ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಬಡವರ ಪರವಾಗಿ ಕೆಲಸ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಧನ್ಯವಾದಗಳು.
ಅಹಿಂದ ಹೋರಾಟಕ್ಕೆ, ಅಹಿಂದ ಹೋರಾಟಕ್ಕೆ, ಅಹಿಂದ ಹೋರಾಟಕ್ಕೆ.